ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಟ ದರ್ಶನ್ಗೆ ಸಂಕಷ್ಟಗಳು ತಪ್ಪಿಲ್ಲ. ಸದ್ಯಕ್ಕೆ ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವ ದರ್ಶನ್ಗೆ ಮತ್ತೊಂದು ಟೆನ್ಷನ್ ಶುರುವಾಗಿದೆ. ಅದೇನ್ ಟೆನ್ಷನ್ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನೆಲ್ ಮೈಂಡ್ it ಮೀಡಿಯಾನ ಸಬ್ಸ್ಕ್ರೈಬ್ ಮಾಡಿಲ್ವೋ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. Thank you. ಸದ್ಯ ಆರು ವಾರಗಳ ಮಧ್ಯಂತರ ಮೆಡಿಕಲ್ ಬೇಲ್ ಪಡೆದು ಜೈಲಿಂದ ಹೊರಬಂದಿರುವ ದರ್ಶನ್ ತಮ್ಮ ಬೆನ್ನು ನೋವಿನ ಸಮಸ್ಯೆಗೆ ಬಿಜಿಎಸ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಎಲ್ಲ ಚೆಕಪ್ ಮಾಡಿರೋ ವೈದ್ಯರು ದರ್ಶನ್ಗೆ ಆಪರೇಷನ್ ಮಾಡಲೇಬೇಕು ಅಂತ ಹೇಳಿದ್ದಾರೆ. ಲೇಸರ್ ಆಪರೇಷನ್ ಮಾಡೋ ಸಾಧ್ಯತೆ ಹೆಚ್ಚಿದೆ. ಆದರೆ ಇನ್ನೂ ದರ್ಶನ್ ಮತ್ತು ಅವರ ವೈಫ್ VAJAYALAKSHMI ಅವರು ಆಪರೇಷನ್ ಯಾವಾಗ ಮಾಡಿಸಬೇಕು ಅಂತ ಡಾಕ್ಟರ್ಸ್ಗೆ ಹೇಳಿಲ್ಲ. ಸದ್ಯಕ್ಕೆ ದರ್ಶನ್ ಅವರ ಮೆಡಿಕಲ್ ರಿಪೋರ್ಟ್ನ ವೈದ್ಯರು ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ದಾರೆ. ಫಿಸಿಯೋಥೆರಪಿ ಮಾಡಿಸಿಕೊಂಡು ಹೇಗೋ ಹಾಯಾಗಿರುವ ದರ್ಶನ್ಗೆ ಈಗ ಮತ್ತೊಂದು ತಲೆನೋವು ಕಾಡ್ತಿದೆ. ಅದೇನಂದ್ರೆ, ಸದ್ಯ ಪೊಲೀಸರು ದರ್ಶನ್ಗೆ ನೀಡಿರೋ ಮಧ್ಯಂತರ ಜಾಮೀನು ರದ್ದುಪಡಿಸಬೇಕು ಅಂತ ಕೋರಿ ಸುಪ್ರೀಂ ಕೋರ್ಟ್ಗೆ ಹೋಗೋ ಸುಳಿವು ನೀಡಿದ್ದಾರೆ. ಎಸ್, ಈ ಬಗ್ಗೆ ನಾವು ನಮ್ಮ ಚಾನೆಲ್ ಮೈಂಡ್ it ಮೀಡಿಯಾದಲ್ಲಿ ಈ ಮೊದಲೇ ಹೇಳಿದ್ವಿ. ಈಗ ಸದ್ಯ ಲಭ್ಯವಿರುವ ಮಾಹಿತಿ ಪ್ರಕಾರ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಲು ಆಲ್ಮೋಸ್ಟ್ ಸಿದ್ಧತೆ ಮಾಡಿಕೊಂಡಿದ್ದಾರಂತೆ. ರಾಜ್ಯ ಗೃಹ ಇಲಾಖೆ ಕೂಡ ಪೊಲೀಸರಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಲು ಗ್ರೀನ್ ಸಿಗ್ನಲ್ ಕೊಟ್ಟಿದೆಯಂತೆ. ಈ ಬಗ್ಗೆ ಮೊನ್ನೆ ಕೂಡ ಗೃಹ ಸಚಿವರು ಮಾತಾಡ್ತಾ, ಹೌದು, ನಮ್ಮ ಕಡೆಯಿಂದ ಅಂತೂ ಪೊಲೀಸರಿಗೆ ಈ ವಿಷಯದಲ್ಲಿ ಯಾವುದೇ ಒತ್ತಡವಿಲ್ಲ, ಅವರಿಗೆ ಸರಿ ಅನಿಸೋದನ್ನ ಮಾಡೋ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಈಗ ಗೃಹ ಇಲಾಖೆಯಿಂದ ಅನುಮತಿ ಪಡೆದೇ ಪೊಲೀಸರು ತಯಾರಿ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಬೆಂಗಳೂರು ಕಮಿಷನರ್ ಬಿ ದಯಾನಂದ್ ಅವರು ಕೂಡ ಹೇಳಿದ್ದಾರೆ. ನಮಗೆ ಸಿಕ್ಕಿರೋ ಇನ್ಸೈಡ್ ಮಾಹಿತಿ ಪ್ರಕಾರ ಮುಂದಿನ ಸೋಮವಾರವೇ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಲು ತಯಾರಿ ನಡೆದಿದೆಯಂತೆ. ಎಸ್ಪಿ ಪಿ ಪ್ರಸನ್ನಕುಮಾರ್ ಮತ್ತು ಹಿರಿಯ ವಕೀಲ ರಘುಪತಿ ಅವರು ಇದಕ್ಕೆ ಅಗತ್ಯವಿರುವ ದಾಖಲೆಗಳನ್ನು ಪರಿಶೀಲನೆ ಮಾಡಿ ರೆಡಿ ಮಾಡಿಕೊಂಡಿದ್ದಾರಂತೆ. ಇದು ಈಗ ದರ್ಶನ್ಗೆ ಮತ್ತೆ ತಲೆನೋವು ತಂದಿದೆ. ಒಂದ್ ವೇಳೆ ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ಕ್ಯಾನ್ಸಲ್ ಆದ್ರೆ ಮತ್ತೆ ದರ್ಶನ್ ಬಳ್ಳಾರಿ ಜೈಲ್ ಸೇರ್ಬೇಕಾಗುತ್ತೆ. ಈ ಹಿಂದೆ ಕೂಡ ಕೆಲವು ಪ್ರಕರಣಗಳಲ್ಲಿ ಬೇಲ್ ಕ್ಯಾನ್ಸಲ್ ಆಗಿರೋ ಉದಾಹರಣೆ ಇದೆ. ಬಾಲಿವುಡ್ ನಟ ಸಂಜಯ್ ದತ್ ಪ್ರಕರಣದಲ್ಲೂ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬೇಲ್ ಕ್ಯಾನ್ಸಲ್ ಮಾಡಿ ಅವರನ್ನ ಜೈಲಿಗೆ ಕಳುಹಿಸಲಾಗಿತ್ತು. ಆದರೆ ಸಲ್ಮಾನ್ ಖಾನ್ ಕೇಸಲ್ಲಿ ಬೇಲ್ ಕ್ಯಾನ್ಸಲ್ ಮಾಡಲು ಕೋರ್ಟ್ ನಿರಾಕರಿಸಿತ್ತು. ಹಾಗಾಗಿ ದರ್ಶನ್ ಪ್ರಕರಣದಲ್ಲಿ ಏನಾಗಬಹುದು ಅನ್ನೋ ಕುತೂಹಲ ಸದ್ಯಕ್ಕೆ ಮನೆ ಮಾಡಿದೆ. ಆದರೆ ಟೆಕ್ನಿಕಲಿ ನೋಡೋದಾದ್ರೆ ದರ್ಶನ್ ಮಧ್ಯಂತರ ಬೇಲ್ ಪಡೆದಿರೋದು ಮೆಡಿಕಲ್ ಗ್ರೌಂಡ್ಸ್ನಲ್ಲಿ. ಈಗಾಗಲೇ ಕೋರ್ಟ್ ಹೇಳಿದಂತೆ ಅವರು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೀತಿದ್ದಾರೆ ಮತ್ತು ಅದರ ಪ್ರೋಗ್ರೆಸ್ ರಿಪೋರ್ಟ್ನ ಕೋರ್ಟ್ಗೂ ಸಬ್ಮಿಟ್ ಮಾಡಿದ್ದಾರೆ. ಆಪರೇಷನ್ ಅಗತ್ಯ ಇದೆ ಅಂತ ವೈದ್ಯರು ಹೇಳಿದ್ದಾರೆ. ಸೊ ಹಾಗಾಗಿ ಇದೆಲ್ಲದರ ಆಧಾರದ ಮೇಲೆ ದರ್ಶನ್ಗೆ ರಿಲೀಫ್ ಸಿಗಬಹುದಾ ಅಥವಾ ಸುಪ್ರೀಂ ಕೋರ್ಟ್ ಏನ್ ತೀರ್ಪು ನೀಡಬಹುದು ಅನ್ನೋ ಕುತೂಹಲ ಅಂತೂ ಇದ್ದೇ ಇದೆ.
ದರ್ಶನ್ಗೆ ಬೇಲ್ ಸಿಕ್ಕಿದ್ದು ಅಕ್ಟೋಬರ್ ಮೂವತ್ತರಂದು. ಈಗಾಗಲೇ ಎರಡು ವಾರ ಕಳೆದಿದೆ, ಇನ್ನೂ ನಾಲ್ಕು ವಾರ ಬಾಕಿ ಇದೆ. ಸೋಮವಾರ ಏನಾದರೂ ಪೊಲೀಸರು ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿದ್ರೂ ಇಮ್ಮಿಡಿಯೇಟ್ ಇದರ ಬಗ್ಗೆ ತೀರ್ಪು ಹೊರಬರುತ್ತಾ, ಇಲ್ಲ ದರ್ಶನ್ ಪರ ವಕೀಲರಿಗೆ ನೋಟಿಸ್ ಕೊಡಬಹುದು, ಆನಂತರ ವಿಚಾರಣೆಗೆ ಡೇಟ್ ನಿಗದಿ ಮಾಡಿ ವಿಚಾರಣೆ ನಡೆಸಿ ವೈದ್ಯರ ವರದಿಯನ್ನು ಆಧರಿಸಿ ನಂತರ ತೀರ್ಪು ನೀಡಬಹುದು. ಇದೆಲ್ಲ ಆಗೋಕೆ ಟೈಮ್ ಅಂತೂ ಹಿಡಿಯುತ್ತೆ. ಇದರ ಮಧ್ಯೆ ನವೆಂಬರ್ ಇಪ್ಪತ್ತೊಂದಕ್ಕೆ ಹೈಕೋರ್ಟ್ನಲ್ಲಿ ದರ್ಶನ್ ಪ್ರಕರಣದ ವಿಚಾರಣೆಯೂ ಬರಲಿದೆ. ನ್ಯಾಯಾಲಯ ಏನ್ ತೀರ್ಪು ನೀಡುತ್ತೆ ಅನ್ನೋದರ ಮೇಲೂ ಮೇಲ್ಮನವಿ ಅರ್ಜಿಯ ಭವಿಷ್ಯ ನಿರ್ಧಾರವಾಗಬಹುದು. ಹಾಗಾಗಿ ದರ್ಶನ್ಗೆ ಸಂಕಷ್ಟ ಇದ್ರೂ ಸದ್ಯಕ್ಕೆ ಇನ್ನೂ ಕೆಲವು ದಿನಗಳ ಆರಾಮಂತೂ ಇದ್ದೇ ಇದೆ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.